ಹೋಗಿ ಈ ಕಾರ್ಯಕ್ರಮವನ್ನ ಒಂದು ಆರಂಭ ಗೀತೆಯೊಂದಿಗೆ
ತಾಯೇ ಬಿಡದ ಭುವಿಯ ಓ ಅಗಾಧ ಗಗನ, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ನಿರ್ಭ.
ಕಾರ್ಯಕ್ರಮವನ್ನ ಈ ಕಾರ್ಯಕ್ರಮವ ಅತಿಥಿ.
ನಾಡಿನ ಹೆಬ್ಬಾಗಿಲೆಂದೇ ಕರೀತಕ್ಕಂಥ ಜಿಲ್ಲೆ ಐತಿಹಾಸಿಕ ಅವರನ್ನ ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತಿದ್ದೇನೆ. ಹಾಜರಿದ್ದು ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಮಾರ್ಗದರ್ಶನ ನೀಡಿದ್ದಾರೆ. ಅವರಿಗೆ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃದಯ. ಅದೇ ರೀತಿ ಈ ಒಂದು ಕಾಲೇಜಿನ ಆಗಿರ್ತಕ್ಕಂಥ ಒಂದು ಹೊಣೆಯನ್ನು ಹೊತ್ತಿರ್ತಕ್ಕಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀ.
ಸಣ್ಣ ಒಂದು ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇವತ್ತು. ಚೆನ್ನಮ್ಮ ಪಡೆ ಅಂತಂದು ಇವತ್ತೇನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಮುಂಚೆ ಓಬವ್ವ ಪಡೆ ಅಂತಂದಿತ್ತು, ಬಟ್ ಚೆನ್ನಮ್ಮ ಪಡೆ ಅಂತ ನಾವು ಮಾಡ್ತು ಅಂತಂದರೆ it will be more relevant for Shivamogga ಅಂತ ನಮಗೂ ಕೂಡ ಅನಿಸ್ತು. ನೀವು ಈ ಓದ್ತಕ್ಕಂಥ ಸಮಯದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಥವಾ ಸಣ್ಣ ಪುಟ್ಟ ಕಿರಿಕಿರಿಯಿಂದ ಕೆಲವೊಂದು ಹೆಣ್ಮಕ್ಕಳ ವಿದ್ಯಾಭ್ಯಾಸನೇ ಅಲ್ಲಿಗೆ ನಿಂತು ಹೋಗ್ತಕ್ಕಂಥ ಚಾನ್ಸಸ್ ಕೂಡ ಇರ್ತದೆ. ಯಾರೋ ರೋಡ್ ರೋಮಿಗಳಿರ್ಬೋದು, ಅಥವಾ ಯಾರೋ ಕಿರಾತಕರಿರ್ತಾರೆ, ಬಂದು ಏನೋ ಒಂದು ಸಣ್ಣ ಪುಟ್ಟ ತೊಂದರೆ ಮಾಡೋದು, ಫಾಲೋ ಅಪ್ ಮಾಡೋದು, ಅಥವಾ ಇನ್ನೊಂದೇನೋ ಸಮಸ್ಯೆ ಮಾಡ್ತಕ್ಕಂಥದ್ದು. ನನ್ನ ಹತ್ರ ಕೆಲವೊಂದು ಹೆಣ್ಮಕ್ಳು ಬರ್ತಾ ಇರ್ತಾರೆ, ಕಾಲೇಜ್ ಸ್ಟೂಡೆಂಟ್ಸ್ ಎಸ್ಪೆಷಲಿ. ಸರ್ ಹಿಂಗೆ ಬೈಕ್ ಹಾಕ್ಕೊಂಡು ಬರ್ತಾರೆ ಸರ್, ನನ್ನ ಫಾಲೋ ಮಾಡ್ತಾರೆ, ಅದರಿಂದ ನನಗೆ ಓದಲಿಕ್ಕೂ ಕೂಡ ಆಗ್ತಾ ಇಲ್ಲ, ಮನಸ್ಸಿಗೂ ಕೂಡ ನೋವಾಗ್ತದೆ, ಸ್ನೇಹಿತರು ಏನು ಅನ್ಕೋತಾರೋ, ಫ್ಯಾಮಿಲಿ ಮೆಂಬರ್ಸ್ ಏನು ಅನ್ಕೋತಾರೋ ಅಂತಂದು ಸಾಕಷ್ಟು ನಮಗೆ ಭಯ ಕೂಡ ಇರ್ತದೆ ಅಂತಂದು. ನಮ್ಮ ಜ ನಮ್ಮ ರಾಜ್ಯದ ಮತ್ತು ನಮ್ಮ ದೇಶದ ಹಲವಾರು ಕಡೆ ಕೂಡ ಈ ರೀತಿ ಪ್ರಕರಣಗಳು ಸರ್ವೇ ಸಾಮಾನ್ಯ. ಸೊ ಇದಾದಾಗ ನಮ್ಮ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಎಷ್ಟಿರ್ತದೋ ನಿಮ್ಮ ಇಲಾ ನಿಮ್ಮ ಜವಾಬ್ದಾರಿ ಕೂಡ ಅಷ್ಟೇ ಇರ್ತದೆ, ಎಸ್ಪೆಷಲಿ ಸ್ಟೂಡೆಂಟ್ಸ್ ಮತ್ತು ನಮ್ಮ ಫ್ಯಾಕಲ್ಟಿ ಮೆಂಬರ್ಸ್. ನಾನಿಲ್ಲಿ ಒಂದೆರಡು ಬಾರಿ ಗಾಂಧಿ ಪಾರ್ಕ್ ಕೂಡ ಬಂದಿದ್ದೆ. ನಿಮ್ಮ ಕಾಲೇಜ್ ಎದುರುಗಡೆ ಏನು ಗಾಂಧಿ ಪಾರ್ಕ್ ಇದೆ, ಸಾಕಷ್ಟು ಜನ ಸ್ಟೂಡೆಂಟ್ಸು ಕಾಲೇಜ್ ಟೈಮ್ನಲ್ಲಿ ಅಲ್ಲಿ ಹೋಗಿ ಪಾರ್ಕ್ನಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಅಥವಾ ಕಾಲೇಜ್ಗೆ ಅಟೆಂಡೆನ್ಸು, ಕಾಲೇಜಿಗೆ ಬರ್ತೀವಿ ನಾವು, ಕಾಲೇಜಿಗೆ ಹೋಗ್ತೀವಿ ಅಂತ ಮನೇಲಿ ಹೇಳಿ ಬಂದಿರ್ತಾರೆ, ಬಟ್ ಕಾಲೇಜ್ನ ತಪ್ಪಿಸ್ಕೊಂಡು ಪಾರ್ಕಲ್ಲಿ ಕೂತ್ಕೊಂಡಿರೋದು, ಇದೆಲ್ಲನೂ ಕೂಡ ನಾವು ಕೂಡ ನೋಡಿದ್ದೀವಿ.
ಇದೆಲ್ಲ ಯಾವುದೇ ಕಾರಣಕ್ಕೂ ಆಗಬಾರ್ದು. ನಿಮ್ಮ ಜವಾಬ್ದಾರಿ ಏನಕ್ಕೆ ಅಂತ ನಾನು ಹೇಳ್ತೀನಿ ಅಂತಂದ್ರೆ, ಈ ರೀತಿ ಎಲ್ಲೋ ಸಣ್ಣ ಪುಟ್ಟದ್ದು ಆಗ್ತಾ ಇದೆ, ನಿಮ್ಗೆ ಯಾರೋ ಮೊಬೈಲ್ನಲ್ಲಿ ಯಾರೋ ತೊಂದರೆ ಮಾಡ್ತಾ ಇದ್ದಾರೆ, ಅಥವಾ ಹಿಂದೆ ಬರೋದು, ಫಾಲೋ ಅಪ್ ಮಾಡೋದು, ಅಥವಾ ಒಂದು ಬ್ಯಾಡ್ ಕಮೆಂಟ್ಸ್ ಏನಾದರೂ ನಿಮ್ಮ ವಿರುದ್ಧ ಅವ್ರು ಪಾಸ್ ಮಾಡ್ತಾ ಇದ್ದಾರೆ, ಅಥವಾ ಬಸ್ನಲ್ಲೆಲ್ಲೋ ಹೋಗುವಾಗ ಹಿಂದೆ ಫಾಲೋ ಅಪ್ ಮಾಡ್ಕೊಂಡು ಬರೋದು, ಈ ರೀತಿ ಏನಾದ್ರು ಆಯಿತು ಅಂತಂದ್ರೆ ಇಮಿಡಿಯೇಟ್ಲಿ ನಮ್ಮ ಇಲಾಖೆಯ ಗಮನಕ್ಕೆ ತರಬೇಕಾಗ್ತದೆ. ನಾನು ನಿಮ್ಮ ಪ್ರಿನ್ಸಿಪಾಲ್ಗೂ ಕೂಡ ಕೇಳ್ತಾ ಇದ್ದೆ, ಇಲ್ಲಿ ಬೀಟ್ ಮೆಂಬರ್ ಯಾರು, ಇಲ್ಲಿ ಲೋಕಲ್ ಸ್ಟೇಷನ್ ಯಾರು, ನಿಮಗೆ ಮಾಹಿತಿ ಇದೆಯಾ ಅಂತಂದು. ನಮ್ಮ ಮುಂದೆ ಅವರು ಇಲ್ಲ ಅಂತಂದು ಹೇಳಿದ್ರು. ಬರೀ ಕೋಟೆ ಪೊಲೀಸ್ ಸ್ಟೇಷನ್ ಮಾತ್ರ ಗೊತ್ತು ಸರ್, ನಮಗೆ ಬೀಟ್ ಅವರ ನಂಬರ್ಸ್ ಎಲ್ಲ ಗೊತ್ತಿಲ್ಲ ಅಂತಂದು. ಇನ್ನೊಂದು ಇನಿಷಿಯೇಟಿವ್ ಬೇಕಿದ್ರೆ ಮಾಡೋಣಂತೆ. ನಮ್ಮ ಬೀಟ್ ಯಾರು ಸಿಬ್ಬಂದಿ, ಪ್ರತಿ ಕಾಲೇಜ್ ವ್ಯಾಪ್ತಿನಲ್ಲಿ ಯಾರ್ಯಾರು ನಮ್ಮ ಬೀಟ್ ಸಿಬ್ಬಂದಿ ಇದ್ದಾರೆ, ಮತ್ತು ಯಾವ ಪೊಲೀಸ್ ಠಾಣಾ ಠಾಣೆಗೆ ಬರ್ತದೆ, ಮತ್ತು ಅಲ್ಲಿಯ ಫೋನ್ ನಂಬರ್ಸು ಮತ್ತು ಇಮೇಲ್ I ಡಿಸು ಇದೆಲ್ಲದೂ ಕೊಟ್ಕೊಂಡು ಅಟ್ಲೀಸ್ಟ್ ಒಂದು ಪ್ಯಾಂಪ್ಲೆಟ್ ಟೈಪ್ ಮಾಡಿ ಅಥವಾ ಒಂದು ಪ್ಲಕಾರ್ಡ್ ಟೈಪ್ ಮಾಡಿ ಪ್ರತಿಯೊಂದು ಕಾಲೇಜ್ನಲ್ಲೂ ಕೂಡ ಅದನ್ನ ಅಂಟಿಸ್ಕೊಂಡಿತ್ತು ಅಂತಂದ್ರೆ ಅಟ್ಲೀಸ್ಟ್ ಸ್ಟೂಡೆಂಟ್ಸು ಕೂಡ ನೀವು ಹೋಗ್ತಾ ಬರ್ತಾ ಗೊತ್ತಾಗ್ತದೆ ಯಾರು ಬೀಟ್ ಮೆಂಬರ್ಸು ಏನು ಎತ್ತ ಅಂತಂದು. ಸೊ ನಿಮ್ಗೆ ಏನಾದರೂ ಸಮಸ್ಯೆ ಆಯಿತು ಅಂತಂದ್ರೆ ಕೂಡ ಅಂತಂದ್ರೆ ನಮ್ಮ ಇಲಾಖೆಯ ಅಥವಾ ನಮ್ಮ ಸಿಬ್ಬಂದಿಗಳ ಅಥವಾ ನಮ್ಮ ಅಧಿಕಾರಿಗಳ ಗಮನಕ್ಕೆ ನೀವು ತರಬಹುದು. ಕೆಲವೊಂದು ಬಾರಿ ಕೆಲವೊಬ್ಬರಿಗೆ ಅದೊಂದು ಸ್ವಲ್ಪ ಸಂಕೋಚ ಇರುತ್ತೆ, ಎಲ್ಲೋ ನಾನೇನಾದ್ರು ಹೇಳ್ಬಿಡ್ತು ಅಂತಂದ್ರೆ ಸಮಾಜ ಏನು ಅನ್ಕೊಳುತ್ತೋ ಅಥವಾ ಮತ್ತೆ ಅವನಿಂದ ಏನಾದರೂ ನನಗೆ ತೊಂದರೆ ಆಗಬಹುದೇನೋ ಅಂತಂದು. ಆ ರೀತಿ ಏನಾದರೂ ನಿಮಗೆ ಸಂಕೋಚ ಅಥವಾ ಭಯ ಏನಾದರೂ ಇತ್ತು ಅಂತಂದ್ರೆ ಧೈರ್ಯವಾಗಿ ಮುಂದೆ ಬಂದು ನಮಗೆ ಮಾಹಿತಿನ ಕೊಡಿ. ನಿಮ್ಮ ಐಡೆಂಟಿಟಿನ ನಾವು ಗೌಪ್ಯವಾಗಿಡ್ತೀವಿ. ಎಲ್ಲಿಂದ ಮಾಹಿತಿ ಬಂದಿದೆ ಏನು ಎತ್ತ ಅಂತಂದು ನಾವು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ರಿಲೀ ರಿವೀಲ್ ಮಾಡೋದಿಲ್ಲ. ಇದು ನನ್ನಿಂದ ಮತ್ತು ನಮ್ಮ ಅಧಿಕಾರಿಗಳು ಸಿಬ್ಬಂದಿಗಳು ಯಾರಿದ್ದಾರೆ ಎಲ್ಲರಿಂದ ನಾವು ಇದನ್ನ ಕಾನ್ಫಿಡೆನ್ಷಿಯಾಲಿಟಿನ ಕಾಪಾಡ್ತೀವಿ. ಎರಡನೇದು, ಇವತ್ತಿನ ಒಂದು ಈ ಚೆನ್ನಮ್ಮ ಪಡೆ ಅಂತ ನಾವೇನು ಲಾಂಚ್ ಮಾಡ್ತಿದ್ದೀವಿ, ಇದರ ಮುಖ್ಯ ಉದ್ದೇಶ ಕಾಲೇಜ್ ಸ್ಟೂಡೆಂಟ್ಸಿನ ಸ ಈ ನಮ್ಮ D V S N E S college ಪ್ರಿಮೈಸಸ್ನಲ್ಲೇ ನಮ್ಮ ಪ್ರಿನ್ಸಿಪಾಲ್ ಅವರು ಆಗಲೇ ಹೇಳ್ತಾ ಇದ್ರು, ಈ ಕಾಲೇಜು ಮತ್ತು ಪಕ್ಕದ ಕಾಲೇಜಲ್ಲೇ ಸೇರಿದ್ರೆ ಸುಮಾರು ಮೂರು ಸಾವಿರ ಹೆಣ್ಣು ಮಕ್ಕಳು ಇಲ್ಲಿ ಬರ್ತಾರೆ ಅಂತಂದು. ಸೊ ಸಹಜವಾಗಿಯೇ ಕೂಡ ಇಲ್ಲಿ ಸ್ವಲ್ಪ ಸಮಸ್ಯೆ ಕೂಡ ಜಾಸ್ತಿ ಇರ್ತದೆ. ಆದುದರಿಂದ ಬೆಳಿಗ್ಗೆ ಬೆಳಿಗ್ಗೆ ಶಾಲಾ ಮತ್ತು ಕಾಲೇಜು ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಮೇ ಬಿ ಒಂದು half an hour forty five minutes ಮುಂಚೆ, ಆಮೇಲೆ ನಿಮ್ಮ ಕಾಲೇಜ್ ಕ್ಲೋಸಿಂಗ್ ಟೈಮ್ ಮಧ್ಯಾಹ್ನ ಮೂರು ಮೂರುವರೆ ನಾಲ್ಕು ಗಂಟೆಗೆ ಎಷ್ಟೊತ್ತಿಗೆ ಕ್ಲೋಸ್ ಆಗ್ತದೆ, ಆ ಒಂದು ಟೂ ತ್ರೀ ಅವರ್ಸ್ನೇ ನಾವು ಸ್ಪೆಷಲೈಸ್ಡ್ ಆಗಿ ಫೋಕಸ್ ಮಾಡಿಕೊಂಡು ನಮ್ಮ ಪೊಲೀಸ್ ಸ್ಟಾಫು ಎಸ್ಪೆಷಲಿ ಹೆಣ್ಮಕ್ಳನ್ನ ಇದಕ್ಕೆ ಪಿಕ್ ಆ್ಯಂಡ್ ಚೂಸ್ ಮಾಡಿದ್ದೀವಿ. They are all very motivated. ನಾವು ಈಗ ಒಂದು ಕೆಲಸನ ಮಾಡ್ತೀವಿ ಅಂತ ಅವರೇ ವಾಲಂಟಿಯರ್ ಆಗಿ ಮುಂದೆ ಬಂದಿದ್ದಾರೆ. ಗಸ್ತು ಮಾಡ್ತಾರೆ ಮೇಯ್ನ್ಲಿ. ಯೂನಿಫಾರ್ಮ್ನಲ್ಲಿ ಒಂದು ವೆಹಿಕಲ್ ಕೂಡ ಅವ್ರಿಗೆ ಕೊಟ್ಟಿರ್ತೀವಿ. ಗಸ್ತು ಮಾಡಿಕೊಂಡು ಯಾರಾದರೂ ಈ ರೀತಿ ರೋಡ್ ರೋಮಿಯೋಸು ಅಥವಾ ನಿಮಗೆ ತೊಂದರೆ ಕೊಡ್ತಕ್ಕಂಥ ಕಿಡಿಗೇಡಿಗಳಿದ್ದಾರೆ ಅಂತಂದರೆ ಅವ್ರನ್ನ ಹೋಗಿ ಯಾವ ರೀತಿ ಕಾನೂನು ಕ್ರಮ ತಗೊಳ್ಬೇಕಾಗ್ತದೆ ಅದನ್ನು ತಗೊಳ್ತಾರೆ. ಎರಡನೇದು, ಮಫ್ತಿನಲ್ಲಿ ಕೂಡ ಕಾಲೇಜ್ ಹತ್ರ ಮತ್ತು ಬಸ್ ಸ್ಟ್ಯಾಂಡ್ಸ್ ಹತ್ರ ಮತ್ತು ಎಲ್ಲಿ ಜಾಸ್ತಿ ಜನ ಸೇರಿರ್ತಾರೆ ಅಂಥ ಒಂದು ಪ್ರದೇಶಗಳಲ್ಲೂ ಕೂಡ ನಮ್ಮ ಮಫ್ತಿ ಸ್ಟಾಫ್ ಇರ್ತಾರೆ. ಇನ್ ಕೇಸ್ ಏನಾದರೂ ಸಮಸ್ಯೆ ಆಯಿತು ಅಥವಾ ಅಲ್ಲಿ ಯಾರು ಕೀಟ್ಲೆ ಮಾಡ್ತಿದ್ದಾರೆ ಅಂತಂದರೆ ಇನ್ ನಮ್ಮ ಪಿ ಎಸ್ ಐ ಯಾರು ಇರ್ತಾರೆ ಚೆನ್ನಮ್ಮ ಪಡೆಯವರು, ಅವ್ರಿಗೆ ತಿಳಿಸಿ they will come and act on it.
ಮತ್ತೊಂದು ಮೂರನೇ ಅವರ ಮುಖ್ಯ ಜವಾಬ್ದಾರಿ ಏನು ಅಂತಂದರೆ, ಕಾಲೇಜು ಸ್ಟಾರ್ಟ್ ಆ್ಯಂಡ್ ಎಂಡ್ ಟೈಮ್ನ ಬಿಟ್ಟು ಬೇರೆ ಟೈಮ್ನಲ್ಲಿ ಕಾಲೇಜ್ ಟೈಮ್ ಏನಿರ್ತದೆ ಆ ತರಹದ ಟೈಮ್ನಲ್ಲಿ ನಿಮ್ಮ ಕಾಲೇಜ್ಗಳಿಗೆ ಬಂದು ಸಾಕಷ್ಟು ಟ್ರೈನಿಂಗ್ ಪ್ರೋಗ್ರಾಮ್ಸ್ನ, ಎಸ್ಪೆಷಲಿ ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಹಮ್ಮಿಕೊಳ್ಬೇಕು ಅಂತಂದು ನಾವೊಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ದೀವಿ. ಅವ್ರು ಈಗಾಗಲೇ ಕರಾಟೆನಲ್ಲೆಲ್ಲನೂ ಕೂಡ ಟ್ರೈನಿಂಗ್ ಮಾಡ್ಕೊಂಡಿದ್ದಾರೆ. ಸೊ ನಿಮಗೂ ಬೇಸಿಕ್ ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ ಏನು ಬರ್ತದೆ ಅದನ್ನೆಲ್ಲನೂ ಕೂಡ ತಮಗೂ ಕೂಡ ಹೇಳ್ಕೊಡ್ತಾರೆ. ಸೊ that immediately ಯಾರಾದರೂ ಏನಾದರೂ ನಿಮಗೆ ಸಮಸ್ಯೆ ಮಾಡ್ಲಿಕ್ಕೆ ಬಂತು ಅಂತಂದರೆ ನಿಮ್ಮನ್ನು ಹೇಗೆ ನೀವು ರಕ್ಷಿಸ್ಕೊಳ್ಬೋದು ಅಂತಂದು ಅದರನ್ನು ಅದರ ಕೇಪಬಿಲಿಟೀಸ್ ಕೂಡ ತಮಗೆ ಬರ್ತದೆ. ಬಟ್ ಇದು ಯಾವಾಗ ಸಕ್ಸಸ್ಫುಲ್ ಆಗುತ್ತೆ, ಯಾವಾಗ ಫಾರ್ ಎಟರ್ನಿಟಿ ಇದು ಕಂಟಿನ್ಯೂ ಆಗ್ತದೆ ಅಂತಂದರೆ ನಿಮ್ಮ ಒಂದು ಸಹಕಾರ ಇದ್ದಾಗ ಮಾತ್ರ. ಸೊ ನಮ್ಮ ಇಲಾಖೆಯ ವತಿಯಿಂದ ನಾನು ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ಳೋದೇನಂತಂದರೆ, ಯಾವುದೇ ರೀತಿ ಮುಚ್ಚುಮರೆ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇದೇ ರೀತಿ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆ ಅಂತಂದರೆ ಸಡನ್ನಾಗಿ ಯಾವುದೋ ಒಂದು ಮೇಜರ್ ಇನ್ಸಿಡೆಂಟ್ ಆಗೋದಿಲ್ಲ. ಅದಕ್ಕೆ ಹಿಂದೆ ಒಂದು ತಿಂಗಳು ಎರಡು ತಿಂಗಳು ಸಾಕಷ್ಟು ಈ ರೀತಿ ಸಣ್ಣ ಪುಟ್ಟ ಗಲಾಟೆಗಳು ಅಥವಾ ಸಣ್ಣ ಪುಟ್ಟ ಮಾತುಕತೆಗಳು ಅಥವಾ ಏನೋ ಸ್ಟೇಷನಲ್ಲೋ ಅಥವಾ ನಿಮ್ಮ ಮನೆಗಳಲ್ಲಿ ಸಂಧಾನ ಸಭೆಗಳು ಇವೆಲ್ಲವೂ ನಡೆದಿರ್ತದೆ. ಸೊ ಇದು ಯಾವಾಗ ಇನಿಷಿಯಲ್ ಆಗಿ ಆಗಿರುತ್ತೆ ಆವಾಗಲೇ ಅದನ್ನು ನಾವು ಬುಡ ಸಮೇತ ಕಿತ್ತಾಕ್ತು ಅಂತಂದರೆ ಅದು ಮತ್ತೆ ಬೆಳೆಯೋದಿಲ್ಲ. ಯಾವಾಗ ನೀವು ನಮ್ಮ ಪೊಲೀಸ್ ಇಲಾಖೆಗೆ ತಿಳಿಸೋದಿಲ್ಲ, ಏನೋ ಅಂಜಿಕೆ ಮಾಡಿಕೊಂಡು ಇಲ್ಲ ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಳ್ಳೋಣ, ನಮ್ಮ ಅಪ್ಪ ಅಮ್ಮ ಅಥವಾ ಅಣ್ಣ ತಮ್ಮಂದಿರ ಹತ್ರ ಬಗೆಹರಿಸ್ಕೊಳ್ಳೋಣ ಅಂತ ಯಾವಾಗ ಹೋಗ್ತೀರಿ, ಅವಾಗ ಅದು ನಿಮ್ಮ ಕೈ ಮೀರಿ ಹೋಗ್ಬಿಡ್ತದೆ. ನಮ್ಮ ಇಲಾಖೆ ನಿಮ್ಮ ರಕ್ಷಣೆಗೋಸ್ಕರ ಇದೆ ಯಾವಾಗಲೂ ಕೂಡ. ಯಾವುದೇ ರೀತಿ ನಿಮಗೆ ಸಮಸ್ಯೆಗಳಿದೆ ಅಂತಂದ್ರೂ ಕೂಡ ಮುಕ್ತವಾಗಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಸಹೋದ್ಯೋಗಿಗಳು ಯಾರಿದ್ದಾರೆ ಅವ್ರ ಹತ್ರ ತಿಳಿಸಿ. ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದು ಇತ್ತು ಅಂತಂದ್ರೂ ಕೂಡ ನಾವು ಯಾವಾಗಲೂ ನಿಮ್ಮ ಜೊತೆಗೆ ನಿಂತಿರ್ತೀವಿ. Any sort of problems will be resolving it. Okay, ಏನಾದರೂ ಸಮಸ್ಯೆ ಇದ್ರೆ ಎಲ್ಲರೂ ತಿಳಿಸ್ತೀರಾ ನಮ್ಮ ಇಲಾಖೆಗೆ? Thank you.
Mandya ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಎ ಬಿ ಡಿವೈಎಸ್ಪಿಗಳು ಮತ್ತು ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಚೆನ್ನಮ್ಮ ಪಡೆ ಉದ್ಘಾಟನೆ ಆಗ್ತಾ ಇದೆ. ಇದು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಿ ಅಂತೇಳಿ ಆಶಯವನ್ನು ವ್ಯಕ್ತಪಡಿಸುತ್ತಾ ಶುಭ ಕೋರ್ತಾ ಇದ್ದೀವಿ. ವಿದ್ಯಾರ್ಥಿನಿಯರು ಜೋರಾದ ಚಪ್ಪಾಳೆಯೊಂದಿಗೆ ಸಹಕರಿಸಬೇಕು.